ಅದ್ದೂರಿ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಹೌದು ಸರ್.
ಹಾಂ, ಭಾಳ ಖುಷಿ ಆಗ್ತದೆ.
ಕೆಂಗಲ್ ಜಾತ್ರೆಗೆ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹೌದೌದು. ಹಾಂ, ವರ್ಷ ವರ್ಷ ಬರ್ತೀರಾ ಇಲ್ಲಿ?
ವರ್ಷ ವರ್ಷ ಬರ್ತೀವಿ ಸರ್, ವರ್ಷ ವರ್ಷ ಮೆರವಣಿಗೆ ಮಾಡ್ತೀವಿ.
ಅಂಜನಾಪುರ ಅಲ್ಲ?
ಅಂಜನಾಪುರ.
ರೇವಣ್ಣವರು.
ರೇವಣ್ಣ.
ಹಾಂ, ಭಾಳ ಚೆನ್ನಾಗಿದೆ.
ನಮ್ಮ ತಂದೆ.
ಹಾಂ, ಅವ್ರ ಹೆಸರು?
ವೀರತ್ತಯ್ಯ ಅಂತ.
ಹಾಂ, ಇದೇನು ರೇಟ್ ಹೇಳ್ತೀರಾ?
ಸರ್, ಇದು ನನಗೆ 1,10,000 ಆಗುತ್ತೆ.
ಹೌದಾ? ಅದು ಮೇನು?
ಅದು 4.5 ಲಕ್ಷ.
4.5?
ಹಾಂ.
ದೊಡ್ಡದು?
ಹೌದು.
ಹೌದಾ? ಭಾರಿ ಇದೆ.
ಹಾಂ.
ಏನು ಹೆಸರು ಇದು? MAX. MAX. ಹಾಂ ಹಾಂ ಹಾಂ, ಭಾರಿ ಇದ್ದಾನೆ. ಏ, ಭಾಳ ಸ್ಟೈಲ್ ಆಗಿರ್ತಾನಲ್ಲ? ಹಾಂ, ಹೌದೌದು.
ಸಾಧುಗಳು ಚೆನ್ನಾಗೈತೆ.
ಅಣ್ಣ, ಎಷ್ಟಲ್ಲಿ ಈಗ ಅಲ್ಲೂ?
ನಾಲ್ಕಲ್ಲು.
ನಾಲ್ಕಲ್ಲ? ಹಾಂ, ಮಾತಾಡೋದು ಮಾತಾಡೋದು ಅವರು ಮಾತಾಡೋದು. ಅಣ್ಣ, ಅಲ್ಲೂ
ಸರ್, ನಾಲ್ಕಲ್ಲು.
ಭಾಳ ಸ್ಟೈಲ್ ಆಗಿದ್ದಾನೆ.
ಹಾಂ, ನಾಲ್ಕಲ್ಲು ಸರ್.
ಹಾಂ,
ಭಾರಿ ಸ್ಟೈಲ್ ಆಗಿದ್ದಾನೆ. ಬಂದೆ ಬಂದೆ.
ಯಾವ ಊರಿಂದ ಎಲ್ಲಿ ತಂದ್ರಿ ಇದು?
ಸರ್, ಇದು ತಮಿಳ್ನಾಡು.
ತಮಿಳ್ನಾಡು. K42 MAX ಅಂತ ಹೇಳಿದ್ದೀರಾ?
ಎಲ್ಲ ಹುಡುಗರು ಪ್ರೀತಿಯಿಂದ ಇಟ್ಕೊಂಡಿರೋದು.
ಅದೇ ಅದೇ. ಹಾಂ, ಬನ್ನಿ ಹಂಗೆ ಬನ್ನಿ.
ಹಾಂ, ಹೋಗೋಣ.
ಇದು ಹೆಸರು? ದ್ರೋಣ. ಅಲ್ಲೂ?
ಎರಡಲ್ಲ.
ಎರಡಲ್ಲ.
ಭಾರಿ ಇದೆ. ಇದು ರೇಟ್ ಎಷ್ಟು ಹೇಳ್ತೀರಾ?
ದ್ರೋಣ.
Rate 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 ದುಡ್ಡು ಎಷ್ಟು ಹೇಳ್ತೀರಾ?
ಏಟ? ಇಲ್ಲ, ತಂದಿಲ್ಲ.
ತಂದಿದಾ? ಅಣ್ಣ, ಇದೇನು ಹೆಸರು? ಹೆಸರು ಹೆಸರು ಇಟ್ಟಿಲ್ವಾ?
ಸಲಾಗ ಸಲಾಗ.
ಅಲ್ಲೂ
ತಲಗನ.
ಅಲ್ಲೂ ಸಲಗ ಅಂತ ಹೇಳ್ತಿದ್ಯಾ?
ನಾಲ್ಕಲ್ಲು.
ಹಾಂ ಹಾಂ.
ನಾಲ್ಕಲ್.
ತೋರಿಸ್ತಾ ಬಿಡ್ಲು ಅಂತ.
ಮಾಡಿದ ಎರಡ್ ಸಲ ಅಲೆ.
ಯಾಕೆ ಹತ್ತಿ ತಾಲೆ?
ನನಗಲ್ಲ,
ಗಿರೀಶ್ ಅಣ್ಣ, ಗಿರೀಶ್ ಅವ್ರದ್ದು ಓರಿ.
ಅಲ್ಲಂತ ಓಡಿಸ್ಬಿಟ್ಟು ಓಡೋಗಿ ಎತ್ಬಿಡ್ತು.
ಏನೋ ಮಾಡ್ತಾ ಇರ್ತಾರೆ.
ಅಣ್ಣ, ಓನರ್ ಹೆಸರು ಹೇಳಿ.
ರೇವಣ್ಣ ಅಂತ.
ರೇವಣ.
ರೇವಣ್ಣ ಅವ್ರದ್ದೇನಾ?
ಅವ್ರದೇನೆ, ಅವ್ರದೇನೆ.
ಫುಲ್ ಎಲ್ಲ ಲೈನ್ ಎಲ್ಲ ಅವ್ರದೇ.
ಅವ್ರದ್ದೇನಾ? Okay okay. ಇದು ಅಲ್ಲೂ?
ಆರಲ್ಲು.
ಆರಲ್ಲು. ಭಾರಿ ಇದೆ.
ಯಾವ್ದಣ್ಣ ಇದು?
ಹಾಂ, ಇದು Indian Cow ಅಂತ.
ಯಾವ್ದು ಇದು?
ಅವನ ಹೆಸರು ರಾಧೆ ಅಂತ.
ಹಸುನಾ?
ರಾಧೆ, ರಾಧೆ.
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 ಓನರ್ ಇಲ್ಲೇ.
ಚೆನ್ನಾಗಿದೆ.
ಓನರ್ ಅಲ್ಲ ಅವ್ರು ನೋಡಿ.
ನಿಮ್ದೇನಾ?
ಹಾ, ಓನರ್ ಫೋನ್ ಮಾಡಿ.
ಎಷ್ಟಲ್ಲು?
ಕಡೆ ಕಡೆ.
ಸೂಲಾಗಿದೆಯಾ? ಎಷ್ಟೇ ಸೂಲು? ಒಳ್ಳೆ ಗತ್ತಿದೆ. ಹಾಂ, ಒಳ್ಳೆ ತಳಿ.
ಅಲ್ಲೇ.
Indian cow, Indian cow.
Indian cow.
ಹಾಂ,
ಇನ್ಸ್ಟಾಗ್ರಾಮ್ ಆಯ್ತಾ? ಯೂಟ್ಯೂಬ್ ಒಂದೇ.
ಯೂಟ್ಯೂಬ್ Indian Cow ಅಂತ.
ಯಾವುದು? ನಾನೆಲ್ಲ ನೀಟಾಗಿ ತೋರಿಸಿ ಎಡಿಟ್ ಮಾಡ್ಬಿಟ್ಟು.
ಹಾಂ.
Indian cow.